ಎಗ್ ಸೆಂಟರ್ ನಡೆಸುತ್ತಾ ಇರುವ ಅಮನಿ ತನ್ನ ಶಾಪ್ ಅಲ್ಲಿ ಕೆಲಸ ಮಾಡುವ ಕಮಲಳ ಮೇಲೆ ಕೋಪದಿಂದ ಹೀಗಂತಾಳೆ, ಹಾಳಾದ ಎಗ್ಸ್ ನ ಶಾಪ್ ಅಲ್ಲಿ ಇಡಬೇಡ ಅಂತ ಎಷ್ಟು ಸಲ ಹೇಳಿದ್ರು ನಿಂಗೆ ಅರ್ಥವಾಗಲ್ವಾ ಕಮಲ ಎಂದು ಅನ್ನುತ್ತಾಳೆ. ಕಮಲಳಿಗೆ ಕೂಡ ಎಲ್ಲಿಲ್ಲದ ಕೋಪ ಬರುತ್ತೆ. ಕೆಲಸಕ್ಕಾಗಿ ಕೋಪವನ್ನು ಕಂಟ್ರೋಲ್ ಮಾಡ್ಕೊಂತ ಹೀಗಂತಾಳೆ, ನಾನು ಹಾಳಾಗಿದೆ ಅಂತ ತಗೊಂಡೋಗ್ತಾ ಇದ್ರೆ ಐನವ್ರೆ ಅದನ್ನ ಶಾಪಲ್ಲೇ ಇಡು ಅಂತ ಹೇಳಿದ್ರಮ್ಮ. ಏನೇ ನೀನ್ ಹೇಳೋದು? ಹಾಳಾದ ಎಗ್ಸನ್ನ ಅಯ್ಯನವರೇ ಶಾಪಲ್ಲಿ ಇಡು ಅಂತಂದ್ರ? ಹೌದು ಅಮ್ಮನವ್ರೇ, ಬೇಕು ಅಂದ್ರೆ ಅಯ್ಯನವ್ರಿಗೆ ಫೋನ್ ಮಾಡಿ ಕೇಳ್ಕೊಳ್ಳಿ. ನೀವೇನೋ ಹಾಳಾದನ್ನ ಬಿಸಾಕು ಅಂತೀರಾ, ಅಯ್ಯನವರು ಬೇಡ ಅಂತಾರೆ. ನೀವ್ ಹೇಳಿದ್ ಮಾಡ್ಬೇಕಾ, ಅಯ್ಯನವ್ರು ಹೇಳಿದ್ ಮಾಡ್ಬೇಕಾ? ಹೇಳಿ ಅಮ್ಮನವ್ರೆ, ನಾನೇನ್ ಮಾಡು ಅಂತೀರಾ? ಅಯ್ಯನವ್ರ ಆಲೋಚನೆ ಏನೋ ಗೊತ್ತಿಲ್ವಲ್ಲ ಕಮಲ, ಹಾಳಾದ ಎಗ್ಸ್ನ ಬಿಸಾಕ್ಬೇಡ. ಬರ್ ಬರುತ್ತಲೇ ಏನಾದ್ರೂ ಹೇಳಿ ಜಗಳ ಶುರು ಮಾಡ್ತೀರಾ, ಏನೋ ಒಂದು ಮಾತು ಅಂತೀರಾ. ರಾತ್ರಿ ಹೋಗೋವರೆಗೂ ಮನಸ್ಸನ್ನ ಸಾಯಿಸ್ಕೊಂಡು ಕೆಲಸ ಮಾಡ್ಬೇಕಾಗಿ ಬರುತ್ತೆ, ಅದು ಕೂಡ ನಿಮ್ಮಿಂದಲೇ ಅಮ್ಮನವ್ರೇ. ಸರಿ ಕಣೆ, ನೀನು ನನ್ನ ಕುಟುಂಬದಲ್ಲಿ ಒಬ್ಬಳು ಮನುಷ್ಯ, ಅದಕ್ಕೆ ನಿಂಗೊಂದ್ ಮಾತಂದೆ, ಮನ್ಸಲ್ಲಿ ಇಟ್ಕೋಬೇಡ, ಚೆನ್ನಾಗಿ ಕೆಲಸ ಮಾಡ್ಕೋ. ಹಾಗೆ ಅಮ್ಮನವ್ರೆ ಎಂದು ಹೇಳಿ ಶಾಪ್ ನಲ್ಲಿ ಪೊರಕೆ ಹಿಡ್ಕೊಂಡು ಗುಡಿಸುತ್ತಾ ಇರ್ತಾಳೆ. ಇಷ್ಟರಲ್ಲಿ Anamika ಶಾಪ್ಗೆ ಬರ್ತಾಳೆ. ಏನ Anamika, ಏನ್ ಬೇಕು? ಹೊಸದಾಗಿ ಕೇಳ್ತಾ ಇದೀಯ ಯಾಕೆ ಅಮ್ಮನಿ? ನಾನು ನಿನ್ ಹತ್ರ ಏನಕ್ಕೆ ಬರ್ತೇನೆ ಅಂತ ಗೊತ್ತಲ್ಲ. ಹಾಳಾದ ಎಗ್ಸ್ ನ ಗಲಾಟಿನಲ್ಲಿ ನೀನು ಎಗ್ಸ್ಗಾಗಿ ಬರ್ತಾ ಇದೀಯಾ ಅನ್ನೋದು ಮರ್ತೋದೆ Anamika. ನಿನ್ನ egg dosa ವ್ಯಾಪಾರ ಹೇಗೆ ನಡೀತಾ ಇದೆ? ಏನು egg dosa ವ್ಯಾಪಾರನ ಏನೋ ಅಮ್ಮನಿ? ಎಗ್ಸ್ ರೇಟ್ ಹೆಚ್ಚಾಗ್ತಾ ಇದೆ ಅಂತ. Egg dosa ರೇಟು ಹೆಚ್ಚು ಮಾಡಿದ್ರೆ ಅಯ್ಯಮ್ಮ ಅಂತ ಕಸ್ಟಮರ್ಸ್ ಎಲ್ಲರೂ ಇನ್ನೊಂದ್ ಕಡೆಗೆ ಹೋಗ್ತಾ ಇದ್ದಾರೆ. ಏನ್ ಮಾಡು ಅಂತ ಹೇಳ್ತೀಯ ಅಮ್ಮನಿ? Anamika, ಎಗ್ಸ್ ರೇಟ್ ಅನ್ನೋದು ನೀನು ನಾನು ಹೆಚ್ಚೋದಲ್ಲ ಅಂತ ಗೊತ್ತಲ್ಲ, ಅದಕ್ಕೆ ಅಲ್ವಾ ಅಮ್ಮನಿ ನೀನು ಎಷ್ಟು ಹೇಳಿದ್ರೆ ಅಷ್ಟಕ್ಕೆ ತಗೊಂಡು ಹೋಗ್ತಾ ಇದ್ದೀನಿ. ಈಗ ಎಷ್ಟು ಎಕ್ಸ್ಟ್ರಾ ಕೊಡು ಅಂತ ಇದೆಯಾ ಹೇಳು? ನಾನು ಬಂದಿದ್ದು ಒಳ್ಳೆ ಎಗ್ಸ್ಗಾಗಿ ಅಲ್ಲ ಅಮ್ಮನಿ ಎಂದು Anamika ಹೇಳುತ್ತಲೇ ಆಮನಿ ಅಯೋಮಯದಿಂದ ನೋಡ್ತಾ, ಏನು ನೀನು ಬಂದಿದ್ದು ಒಳ್ಳೆ ಎಗ್ಸ್ಗಾಗಿ ಅಲ್ವಾ? ಹೌದು ಅಮ್ಮನಿ, ನಾನು ಹಾಳಾದ ಎಗ್ಸ್ಗಾಗಿ ಬಂದೆ, ಅದು ನಂಗೆ ಬೇಕು. Anamika, ನೀನು ಚೆನ್ನಾಗಿದ್ಯಲ್ಲ, ನಿನ್ನ ಆರೋಗ್ಯ ಎಲ್ಲ ಚೆನ್ನಾಗೇ ಇದೆಯಲ್ಲ? ನಾನು ಚೆನ್ನಾಗಿದ್ದೀನಿ ಅಮ್ಮನಿ, ಎಲ್ಲ ತಿಳಿದೆ ನಾನು ನಿನ್ನ ಹಾಳಾದ ಎಗ್ಸ್ ಕೇಳ್ತಾ ಇದ್ದೀನಿ, ಅದನ್ನ ಕೊಡು. ಈಗ ನನಗೆ ಅದರ ಹತ್ರ ಕೆಲಸವಿದೆ. ಆ ಕೆಲಸವೇನೋ ನನಗೆ ಅರ್ಥವಾಯ್ತು Anamika, ಆದ್ರೆ ಇದು ತಲೆಗೆ ಇಟ್ಕೊಳ್ಳೋದಕ್ಕೆ ಕೂಡ ಅಷ್ಟು ಚೆನ್ನಾಗಿರಲ್ಲ. ಅಯ್ಯೋ ಅಮ್ಮನಿ, ನಾನು ತಲೆಗೆ ಇಟ್ಕೊಳ್ಳೋದಕ್ಕೆ ಈ ಹಾಳಾದ ಎಗ್ಸ್ನ ತಗೊಂಡು ಹೋಗ್ತಾ ಇಲ್ಲ, ಆಮ್ಲೆಟ್ ಹಾಕೋಣ ಅಂತ ತಗೊಂಡು ಹೋಗ್ತಾ ಇದ್ದೀನಿ. ಅದು ಕೂಡ ಉಚಿತವಾಗಿ ಅಲ್ಲ ಕಾಮಿನಿ, ಒಂದೊಂದು ಎಗ್ಸ್ಗೆ ಎರಡು ರೂಪಾಯಿ ಆಗಿ ದುಡ್ಡೆಲ್ಲ ಯಜಮಾನ್ರಿಗೆ ಕೊಟ್ಟಿದ್ದೀನಿ, ಅವರು ತಗೊಂಡು ಹೋಗು ಅಂತ ಹೇಳಿದ್ದಾರೆ. ಕಮಲ, ಆ ಹಾಳಾದ ಎಗ್ಸ್ ನ ಮೂರು ಟ್ರೇ ತಗೊಂಬಂದು ಅನಾಮಿಕಳಿಗೆ ಕೊಟ್ಬಿಡು ಎಂದು ಹೇಳುತ್ತಲೇ ಕಮಲ ಆ ಹಾಳಾದ ಎಗ್ಸ್ ಇರುವ ಮೂರು ಟ್ರೇಯನ್ನು ಕಟ್ಟಿ ಅನಾಮಿಕಳಿಗೆ ಕೊಡುತ್ತಾಳೆ. Anamika ಅದನ್ನು ತೆಗೆದುಕೊಂಡು ಅಲ್ಲಿಂದ ಹೊರಟು ಹೋಗುತ್ತಾಳೆ. ಆಮನಿ ಮಾತ್ರ ಹಾಳಾದ ಎಗ್ಸ್ ತಗೊಂಡು Anamika ಆಮ್ಲೆಟ್ ಹಾಕಿದ್ರು ಹಾಳಾದ ವಾಸನೆ ಬರುತ್ತಲ್ಲ, ಹಾಳಾದ ವಾಸನೆ ಬರ್ತಾ ಇದ್ರೆ ತಿನ್ನೋರು ಹೇಗೆ ತಿಂತಾರೆ? ಚೀಚಿ, ಇನ್ನೊಂದು ಸಲ ಈ ಅನಾಮಿಕಳ ಹತ್ರಕ್ಕೆ ಏನು ತಗೋಬಾರ್ದು, ಏನು ತಿನ್ಬಾರ್ದು ಎಂದು అయిಷ್ಟದಿಂದ ಮುಖವಿಟ್ಟುಕೊಳ್ಳುತ್ತಾಳೆ. ಹಾಳಾದ ಎಗ್ಸ್ ತಗೊಂಡು Anamika ಮನೆಗೆ ಬರುತ್ತಾಳೆ. ಅತ್ತೆ ಶಾರದ ಗ್ರೈಂಡರ್ ಅಲ್ಲಿ ದೋಸೆ ಇಟ್ಟು ರುಬ್ತಾ ಇರ್ತಾಳೆ. ಅದನ್ನು ನೋಡಿ, ಅತ್ತೆ, ದೋಸೆ ಹಿಟ್ಟು ರುಬ್ಬಿದಾಗೋಯ್ತಾ? ಆಗೋಯ್ತು ಸೊಸೆ ಎಂದು ಹಾಳಾದ ವಾಸನೆ ಬರ್ತಾ ಇದ್ದುದರಿಂದ ಮೂಗನ್ನ ಅಲ್ಲೊಂಥರ ಇಟ್ಕೊಂಡು ಹೀಗಂತಾಳೆ ಶಾರದಾ. ಏನೇ ಸೊಸೆ, ಏನೋ ಹಾಳಾದ ವಾಸನೆ ಬರ್ತಾ ಇದೆ, ಏನ್ ತಗೊಂಬಂದೆ ಎಂದು ಅನಾಮಿಕಳ ಕೈಯಲ್ಲಿರುವ ಹಾಳಾದ ಎಗ್ಸ್ ಇರುವ ಟ್ರೇಯನ್ನ ನೋಡ್ತಾಳೆ. ನಿನ್ ಬುದ್ಧಿ ಏನು ಕಾಗೆ ಎತ್ಕೊಂಡು ಹೋಯ್ತೇನೆ ಸೊಸೆ, ಹಾಳಾದ ಎಗ್ಸ್ನ ತಗೊಂಬಂದಿದ್ಯಾ? ಅತ್ತೆ, ನನ್ ಬುದ್ಧಿ ನನ್ನ ಹತ್ರನೇ ಇದೆ, ಯಾವ ಕಾಕಿನೂ ಎಲ್ಲಿಂದ ಎತ್ಕೊಂಡೋಗಿಲ್ಲ. ಮತ್ತೇನೇ ಸೊಸೆ, ಹಾಳಾದ ಎಗ್ಸನ್ನ ಯಾಕೆ ತಗೊಂಬಂದೆ? ಅತ್ತೆ, ನನಗೆ ತಲೆ ಇದೆ, ಆದ್ರಿಂದ ಈ ಹಾಳಾದ ಎಗ್ಸ್ ತಗೊಂಬಂದೆ. ಈಗ ನಾವು ಇದರಿಂದಲೇ egg dosa ಮಾಡಿ ಮಾರೋಣ ಎಂದು Anamika ಹೇಳುತ್ತಲೇ ಶಾರದಳ ತಲೆಗೆ ಕರೆಂಟ್ ಶಾಕ್ ತಗುಲಿದ ಹಾಗಾಗತ್ತೆ. ಅಷ್ಟೇ, ಸ್ವಲ್ಪ ಹೊತ್ತು ಯಾವ ಕಡೆಗೂ ಅಲ್ಲಾಡದ ಗೊಂಬೆ ಹಾಗೆ ಆಗೋಗ್ತಾಳೆ. ಅದನ್ನು ನೋಡಿ Anamika ಶಾರದಳ ಭುಜದ ಮೇಲೆ ಕೈ ಹಾಕುತ್ತಾಳೆ. ಶಾರದಾ ಮಾಮೂಲಿ ಮನುಷ್ಯಳಾಗುತ್ತಾಳೆ. ಹಾಳಾದ ಎಗ್ಸಿಂದ ದೋಸೆ ಹಾಕೋದಂದ್ರೇನೆ? ಹೆಚ್ಚು ಲಾಭಕ್ಕಾಗಿ ಅತ್ತೆ. ಅತ್ಯಾಸೆ ಬೇಡ ಕಣೆ ಸೊಸೆ, ಇದಕ್ಕೂ ಮೊದಲಿನ ಹಾಗೆ ಹೇಗೆ ವ್ಯಾಪಾರ ಮಾಡಿದ್ಯೋ ಈಗ ಕೂಡ ಹಾಗೆ ಮಾಡ್ಕೋ. ಹಾಳಾದ ಎಗ್ಸ್ ದೋಸೆ ತಿಂದು ಯಾರಾದ್ರೂ ಹಾಸ್ಪಿಟಲ್ಗೆ ಹೋದ್ರೆ ನಿಜಕ್ಕೂ ನಮ್ಮ ವ್ಯಾಪಾರಕ್ಕೆ ಮೋಸ ಬರುತ್ತೆ. ಆಗ ನಿನ್ನನ್ನು ನಮ್ಮ ಕುಟುಂಬನಲ್ವಲ್ಲ, ಆ ದೇವ್ರನ್ನು ಕೂಡ ಕಾಪಾಡೋಕ್ಕಾಗಲ್ಲ. ಅದಕ್ಕೆ ಸೊಸೆ, ನನ್ ಮಾತು ಕೇಳು, ಹಾಳಾದ ಎಗ್ಸಿಂದ ದೋಸೆ ಮಾಡಿ ಮಾರೋದು ಬೇಡ. ಸರಿ ಅತ್ತೆ ಎಂದು ಹೇಳಿ ಹೊರಟು ಹೋಗುತ್ತಾಳೆ. ತನ್ನ ಸೊಸೆ ನಿಜವಾಗಿಯೂ ತನ್ನ ಮಾತನ್ನು ಕೇಳ್ತಾಳೆ ಅಂತ ಶಾರದಾ ಅಂದ್ಕೋತಾಳೆ. ಆದ್ರೆ Anamika ಮಾತ್ರ ತನ್ನಲ್ಲಿ ಅತ್ಯಾಸೆಗೆ ಬಲಿಯಾಗಿ ಹಾಳಾದ ಎಗ್ಸಿಂದ ದೋಸೆ ಮಾಡಿ ಮಾರ್ತಾ ಇರ್ತಾಳೆ. ಎಗ್ ದೋಸೆಗೆ ಹಾಕಿದ್ದ ಹೆಸರು Anamika. egg dosa ಅನ್ನುವ ಹೆಸರು ಹೇಗೂ ಇದೆ, ಆದ್ದರಿಂದ ಅಲ್ಲಿ ತಿನ್ನೋದಕ್ಕೆ ಬಹಳ ಜನ ಬರ್ತಾ ಇರ್ತಾರೆ, ತಿಂತಾ ಇರ್ತಾರೆ, ದುಡ್ಡು ಕೊಟ್ಟು ಹೋಗ್ತಾ ಇರ್ತಾರೆ. ಆ ದುಡ್ಡನ್ನು ನೋಡಿ Anamika ಸಂತೋಷ ಪಡ್ತಾ ಇರ್ತಾಳೆ. ಒಂದು ದಿನ ರಾತ್ರಿ Anamika ಮನೆಯಲ್ಲಿ ಕೂತ್ಕೊಂಡು ದುಡ್ಡನ್ನು ನೋಡ್ತಾ ಸಂತೋಷ ಪಡ್ತಾ ಇರುವಾಗ ಅತ್ತೆ ಶಾರದಾ ಕುಡಿಯೋ ನೀರಿಗಾಗಿ ಒಳಗಡೆಗೆ ಬರ್ತಾಳೆ. ಸೊಸೆ ಹತ್ರ ಇರುವ ದುಡ್ಡನ್ನೆಲ್ಲ ನೋಡ್ತಾಳೆ. ಸೊಸೆ, ನಿನ್ಗೆ ಇಷ್ಟೊಂದು ದುಡ್ಡು ಎಲ್ಲಿಂದೆ? ಅದು ಅತ್ತೆ, ಅದು ಅತ್ತೆ, ಈ ದಿನ egg dosa ವ್ಯಾಪಾರ ಚೆನ್ನಾಗಿ ನಡೀತು, ಅದಕ್ಕೆ ದುಡ್ಡು ಕೂಡ ಚೆನ್ನಾಗಿ ಬಂತು ಎಂದು ಹೇಳಿ ದುಡ್ಡು ತೆಗೆದುಕೊಂಡು ತನ್ನ ರೂಮ್ ಒಳಗೆ ಹೋಗುತ್ತಾಳೆ. ತನ್ನ ಸೊಸೆ Anamika ಅತ್ಯಾಸೆಯಿಂದ ಏನು ತಪ್ಪು ಮಾಡ್ತಾ ಇದ್ದಾಳೆ ಅಂತ ಶಾರದಳಿಗೆ ಅರ್ಥವಾಗುತ್ತೆ. ನಾಳೆ ಸೊಸೆ ಜೊತೆ ನಾನು ಕೂಡ egg dosa ಹತ್ರ ಹೋಗ್ತೀನಿ ಎಂದು ನಿರ್ಣಯ ತೆಗೆದುಕೊಂಡು ನೀರು ಕುಡಿದು ತನ್ನ ರೂಮ್ಗೆ ಹೋಗುತ್ತಾಳೆ. ಬೆಡ್ ಮೇಲೆ ಎದ್ದು ಕೂತ ಪ್ರಸಾದ್, ಏನಾಯ್ತು ಶಾರದಾ, ನಿನ್ನ ಅತ್ತ ಸೊಸೆಯರ ಮಾತುಗಳು ಕೇಳ್ತಾ ಇದೆ? ಅತ್ಯಾಸೆ ಹುಚ್ಚು ಹಿಡಿದು ಬಿಟ್ಟಿದ್ದಾರೆ, ಹಾಳಾದ ಎಗ್ನ ತಗೊಂಬಂದು egg dosa ಮಾಡಿ ಮಾರ್ತಾ ಇದ್ದಾಳೆ. ಎಷ್ಟ್ ಹೇಳಿದ್ರು ನನ್ ಮಾತ್ ಕೇಳ್ತಾ ಇಲ್ಲ. ನನ್ ಸೊಸೆ ಹಾಗೆ ಮಾಡಿದಾಳೆ ಅಂದ್ರೆ ನಾನ್ ನಂಬಲ್ಲ ಶಾರದಾ. ಹೀಗೆ ನೀವು ಅಂತೀರಾ ಅಂತ ನನಗ್ ಗೊತ್ತಿರಿ. ಅದಕ್ಕೆ ನೀವು ಕೂಡ ನಾಳೆ ನನ್ ಜೊತೆ ನಮ್ಮ ಸೊಸೆ ಮಾಡ್ತಾ ಇರುವ egg dosa ವ್ಯಾಪಾರ ಹತ್ರಕ್ಕೆ ಹೋಗಿ ನೋಡೋಣ. ಆಗ ನಮ್ ಸೊಸೆ ಎಂತಹ ವ್ಯಾಪಾರ ಮಾಡ್ತಾಳೋ ನಮಗೆ ಅರ್ಥವಾಗುತ್ತೆ. ಸರಿ ಕಣೆ ಶಾರದಾ, ಈಗ ಮಲ್ಕೋ, ಬೆಳಿಗ್ಗೆ ಎದ್ದು ಹೋಗೋಣ ಎಂದು ಪ್ರಸಾದ್ ಮಲ್ಕೋತಾನೆ. ಶಾರದಾ ಕೂಡ ಮಲ್ಕೋತಾಳೆ. ಮಾರನೇ ದಿನ ರೋಡ್ ಪಕ್ಕದಲ್ಲಿ Anamika ತನ್ನ ಮುಖಕ್ಕೆ ಕ್ಲಿಪ್ ಹಾಕಿಕೊಂಡು ಹಾಳಾದ ಎಗ್ಸ್ ಜೊತೆ ದೋಸೆ ಹಾಕಿ ಮಾರ್ತಾ ಇರ್ತಾಳೆ. ಇದೆಲ್ಲ ಸ್ವಲ್ಪ ದೂರದಲ್ಲಿ ಇರುವ ಮರದ ಹಿಂದೆ ನಿಂತ್ಕೊಂಡು ಶಾರದಾ ದಂಪತಿಗಳು ಗಮನಿಸ್ತಾ ಇರ್ತಾರೆ. ಸೊಸೆನ ನೋಡಿದ್ರ ಮೂಗಿಗೆ ಬಟ್ಟೆ ಕೆಳಗೆ ಬೀಳದ ಹಾಕಿ ಹಾಕುವ ಕ್ಲಿಪ್ ಇದೆ ಅಲ್ಲ, ಅದನ್ನ ಇಟ್ಕೊಂಡಿದ್ದಾಳೆ. ನಿಮ್ಗೆ ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇದೆ ಶಾರದಾ. ಸೊಸೆ ಆ ಕ್ಲಿಪ್ ಯಾಕೆ ಇಟ್ಕೊಂಡಿದ್ದಾಳೆ? ಹಾಗೆ ಕ್ಲಿಪ್ ಇಟ್ಕೊಂಡು ಏನ್ ಮಾಡ್ತಾಳೆ? ಅಯ್ಯೋ, ತಮಗೆ ಏನು ಇನ್ನೂ ಅರ್ಥವಾಗಿಲ್ಲ ಅನ್ಸುತ್ತೆ. ನಮ್ಮ ಸೊಸೆ Anamika ಅತ್ಯಾಸೆಯಿಂದ ಹಾಳಾದ ಎಗ್ಸ್ ಇಂದ egg dosa ಮಾಡಿ ಮಾರ್ತಾ ಇದ್ದಾಳೆ. ಆ ಹಾಳಾದ ಎಗ್ಸ್ ವಾಸನೆ ತನಗೆ ಬರಬಾರ್ದು ಅಂತ ಹಾಗೆ ಮೂಗಿಗೆ ಕ್ಲಿಪ್ ಹಾಕೊಂಡಿದ್ದಾಳೆ. ಈಗ ನಾವು ಅವಳ ಹತ್ರಕ್ಕೆ ಹೋದ್ರೆ ಸೊಸೆ ಮಾಡ್ತಾ ಇರುವ ಅತ್ಯಾಸೆ ವ್ಯಾಪಾರ ತಿಳಿದು ಹೋಗುತ್ತೆ. ಅಮ್ಮೋ ಶಾರದಾ, ನಾನು ಅಲ್ಲಿಗೆ ಬರಲ್ಲ. ಆ ಹಾಳಾದ ಕೋಳಿ ಮೊಟ್ಟೆ ವಾಸನೆ ಘೋರವಾಗಿರುತ್ತೆ, ಇಲ್ಲಿವರೆಗೂ ಬರ್ತಾ ಇದೆ. ನಾನು ಮನೆಗೆ ಹೊರಟೋಗ್ತೀನಿ, ನೀನ್ ಸೊಸೆ ಹತ್ರ ಹೋಗು. ಅದನ್ನ ನೋಡಿ ಸೊಸೆಗೆ ಸರಿಯಾಗಿ ಬೈದ್ ಬಾ, ಇನ್ನೊಂದ್ಸಲ ಇಂತಹ ತಪ್ಪು ಮಾಡ್ಬೇಡ ಅಂತ ಹೇಳು. ನಿಮ್ ಮಾವಯ್ಯ ಕೂಡ ಇಲ್ಲಿ ತನಕ ಬಂದು ಈ ವಾಸನೆ ಸಹಿಸಲಾರ್ದೆ ಹೊರಟೋದ ಅಂತ ಕೂಡ ಹೇಳು. ಸರಿ ಕಣ್ರಿ, ನೀವು ಮನೆಗೆ ಹೊರಟೋಗಿ, ನಾನು ಸೊಸೆಗೆ ಹೇಳ್ಬಿಟ್ಟು ಬರ್ತೀನಿ ಎಂದು ಹೇಳುತ್ತಾಳೆ. ಪ್ರಸಾದ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅತ್ತೆ ಶಾರದಾ egg dosa ಮಾಡಿ ಮಾರ್ತಾ ಇರುವ ಸೊಸೆ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. Anamika ಶಾರದಳನ್ನು ನೋಡಿ, ನೀವೇನಕ್ಕೆ ಬಂದ್ರಿ ಅತ್ತೆ? ನೀವು ಕ್ಲಿಪ್ ಹಾಕೊಳ್ಳಿ ಎಂದು ಹೇಳಿ ಒಂದು ಕ್ಲಿಪ್ ಕೊಡುತ್ತಾಳೆ. ಶಾರದಾ ತನ್ನ ಮೂಗಿಗೆ ಆ ಕ್ಲಿಪ್ ಅನ್ನು ಇಟ್ಕೋತಾಳೆ. ಅವರಿಗೆ ಸ್ವಲ್ಪ ದೂರದಲ್ಲೇ egg dosa ತಿಂತಾ ಇರುವ ವೀರೇಶ್ ಅನ್ನುವವನು ವಾಂತಿ ಮಾಡ್ಕೋತಾನೆ. ಅದನ್ನು ನೋಡಿ ಅತ್ತೆ ಶಾರದಾ ಗಾಬರಿ ಆಗ್ತಾ ವೀರೇಶನ ಹತ್ರಕ್ಕೆ ಬರ್ತಾಳೆ. ಏನಾಯ್ತಪ್ಪ, ಯಾಕೆ ವಾಂತಿ ಮಾಡ್ಕೋತಾ ಇದೀಯಾ? ಗೊತ್ತಿಲ್ಲಮ್ಮ, ಇಲ್ಲಿಗೆ ಬರುವವರೆಗೂ ಚೆನ್ನಾಗೇ ಇದ್ದೆ. egg dosa ಹೀಗೆ ತಿನ್ನೋ ಇಲ್ವೋ ಹಾಗೆ ವಾಂತಿ ಆಯ್ತು. ಈ ಎಗ್ ದೋಸೆಯಲ್ಲಿ ಏನೋ ಬೆರ್ತಿದೆ ಎಂದು ಹೇಳುತ್ತಾ ಇರುವಾಗ ಅಲ್ಲಿಗೆ ಬಹಳ ಜನ ಬರುತ್ತಾರೆ. ವೀರೇಶ್ ಮತ್ತೆ ವಾಂತಿ ಮಾಡ್ಕೋತಾನೆ. ಅದರಿಂದ ಅತ್ತೆ ಸೊಸೆಯರಿಬ್ಬರಿಗೂ ಭಯ ಶುರುವಾಗತ್ತೆ. ಅಲ್ಲಿಗೆ ಬಂದವರಲ್ಲಿ ಅರವಿಂದ್ ಕೂಡ ಇರ್ತಾನೆ. ಅರವಿಂದನಿಗೆ Anamika ಅಂದ್ರೆ ಹಾಗೆ ದ್ವೇಷ ಇರುತ್ತೆ. ಭಯಪಡ್ತಾ ಇರುವ ಅತ್ತೆ ಸೊಸೆಯರನ್ನ ನೋಡ್ತಾನೆ. ಏನಮ್ಮ Anamika, egg dosa ಜೊತೆ ವ್ಯಾಪಾರನ ಶುರು ಮಾಡಿ ಯಾವಾಗಿನಿಂದ ಇರುವ ನನ್ನ ದೋಸೆ ವ್ಯಾಪಾರನ ಮುಚ್ಚಿಸಿದೆ. ನೀನ್ ಹಾಗೆ ಏಟ್ ಕೊಟ್ರೆ ನಾನ್ ಹೀಗೆ ಏಟ್ ಕೊಡ್ತೀನಿ, ನನ್ ಜೊತೆ ಇಲ್ಲಿಗೆ ಬಂದವ್ರ ಹತ್ರ ಕೂಡ ಹೊಡೆಸ್ತೀನಿ ಎಂದು ಹೇಳಿ ಎಗ್ ದೋಸೆನ ಹಿಡ್ಕೊಂಡು ವಾಸನೆ ನೋಡ್ತಾನೆ. ಹಾಳಾದ ವಾಸನೆ ಘೋರವಾಗಿ ಬರ್ತಾ ಇರುತ್ತೆ. ಇನ್ನು ಇದೇ ಒಳ್ಳೆ ಅವಕಾಶ ಎಂದುಕೊಳ್ತಾನೆ ಅರವಿಂದ್. ಈ ಅತ್ತೆ ಸೊಸೆಯರನ್ನ ಬಿಡಬೇಡಿ, ಅತ್ಯಾಸೆಗೆ ಬಿದ್ದು ಹಾಳಾದ ಮೊಟ್ಟೆಯಿಂದ egg dosa ಮಾಡಿ ಮಾರ್ತಾ ಇದ್ದಾರೆ. ನಾವು ಕಡಿಮೆ ಅಂತ ತಿಂದ್ರೆ ನಮ್ಮ ಆರೋಗ್ಯವನ್ನ ಹಾಳು ಮಾಡ್ಕೋತೀವಿ. ಹಾಸ್ಪಿಟಲ್ಗೆ ಹೋಗಿ ಸಾವಿರಾರು ರೂಪಾಯಿ ದುಡ್ಡು ಕಟ್ತೀವಿ. ಇದಕ್ಕೆ ಕಾರಣವಾಗ್ತಾ ಇರುವ ಅತ್ತೆ ಸೊಸೆಯರನ್ನು ಮಾತ್ರ ಬಿಡಬೇಡಿ, ಹಿಡ್ಕೊಳ್ಳಿ ಎಂದು ಹೇಳುತ್ತಲೇ ಅಲ್ಲಿಗೆ ಬಂದವರು ಅತ್ತೆ ಸೊಸೆಯರಿಬ್ಬರು ಓಡಿ ಹೋಗದ ಹಾಗೆ ರೌಂಡ್ ಅಪ್ ಮಾಡ್ತಾರೆ. ಶಾರದಳಗೇನೋ ಭಯವಾಗ್ತಾ ಇರುತ್ತೆ. ಅವರನ್ನು ನೋಡ್ತಾ ಬೇಡ್ಕೊಳ್ಳುತ್ತಾ ಹೀಗಂತಾಳೆ, ಅಯ್ಯ, ಏನೋ ಬುದ್ಧಿಗೆ ಸಗಣಿ ತಿಂದು ಹಾಗೆ ಮಾಡಿದ್ವಿ, ಏನೋ ತಪ್ಪಾಗಿ ಅಂದ್ಕೋಬೇಡಿ.
ನಮ್ಮನ್ನ ಬಿಟ್ಬಿಡಿ, ಇವಾಗ್ಲೇ ಅಲ್ಲ ಮತ್ತೆಲ್ಲಿಯೂ egg dosa ವ್ಯಾಪಾರ ಮಾಡಲ್ಲ, ನನ್ ಮಾತಿನ ಮೇಲೆ ನಂಬಿಕೆ ಇಟ್ಕೊಳ್ಳಯ್ಯ ಎಂದು ಎಷ್ಟು ಬೇಡಿದರೂ ಕೇಳದೆ ಅತ್ತೆ ಸೊಸೆಯರನ್ನು ಚೆನ್ನಾಗಿ ಹೊಡೆಯುತ್ತಾರೆ. ಹೊಡೆದು ಹೊಡೆದು ಜನ ಸುಸ್ತಾಗಿ ಹೋಗುತ್ತಾರೆ. ಗಾಯಗಳಿಂದಿರುವ ಅತ್ತೆ ಸೊಸೆಯರಿಬ್ಬರು ದುಃಖ ಪಡುತ್ತಾ ನಿಧಾನವಾಗಿ ಮನೆ ಕಡೆ ಹೋಗ್ತಾ ಇರ್ತಾರೆ. ಇನ್ನು ಆಗಿನಿಂದ Anamika ಎಂತಹ ವ್ಯಾಪಾರದ ತಂಟೆಗೂ ಹೋಗಲಿಲ್ಲ. ಅತ್ಯಾಸೆಯನ್ನು ಕೂಡ ಬಿಟ್ಟು ಚೆನ್ನಾಗಿ ಮನೆಯಲ್ಲೇ ಇರುತ್ತಾ ಮನೆ ಕೆಲಸ ಮಾಡಿಕೊಳ್ಳುತ್ತಾ ಚೆನ್ನಾಗಿ ಅತ್ತೆ ಹೇಳಿದ ಮಾತನ್ನು ಕೇಳುತ್ತಾ ತನ್ನ ಜೀವನವನ್ನು ನಡೆಸುತ್ತಾ ಇರ್ತಾಳೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿವರೆಗೂ ವಿರಾಮ. ನಮಸ್ತೆ. ಎಂಟು ತಿಂಗಳ ಗರ್ಭವತಿ ಸೊಸೆ Anamika ಬೆಡ್ ಮೇಲೆ ಕೂತ್ಕೊಂಡು ಫ್ರೂಟ್ಸ್ ತಿಂತಾ ಇರುವಾಗ ವಾಟರ್ ಬಾಟಲ್ ತೆಗೆದುಕೊಂಡು ಅತ್ತೆ ಶಾರದ ಬಂದು ಬೆಡ್ ಪಕ್ಕದಲ್ಲೇ ಇರುವ ಟೇಬಲ್ ಮೇಲೆ ಇಡ್ತಾಳೆ. ಜಾಗೃತಿಯಾಗಿರು ಸೊಸೆ, ಫೋನ್ ಹತ್ರ ಬಿಟ್ಕೋ, ನಾನು ಮತ್ತೆ ಸಾಯಂಕಾಲ ಬರ್ತೀನಿ. ದೊಡ್ಡತ್ತೆ ಈಗ ಚೆನ್ನಾಗಿದೆ ಅಂತ ಹೇಳಿದಾರಲ್ಲ ಅತ್ತೆ, ನನ್ನನ್ ಬಿಟ್ಬಿಟ್ಟು ಹೋಗ್ಬೇಡಿ, ಒಬ್ಳೆ ಮನೇಲಿ ಇರಲಾರೆ ಅತ್ತೆ. ಏನು ಆಗಲ್ಲ ಕಣೆ ಸೊಸೆ, ಹೀಗೆ ಹೋಗಿ ಹಾಗೆ ಬರ್ತೀನಲ್ಲ, ನೀನು ಜಾಗೃತಿಯಾಗಿರು. ಸರಿ ಅತ್ತೆ ಎಂದು Anamika ಹೇಳಿದ್ದರಿಂದ ಶಾರದಾ ಮನೆಯಿಂದ ಹೊರಟು ತನ್ನ ಅಕ್ಕ ಸುಮಿತ್ರಳ ಮನೆಗೆ ಬರ್ತಾಳೆ. ಸುಮಿತ್ರಳ ಸೊಸೆ ಭಾವನ ನೋಡಿ, ಚಿಕ್ಕತ್ತೆ ಈಗ್ಲೇ ಬರ್ತಾ ಇದ್ದೀರಾ? ಹೌದು ಸೊಸೆ, ನಮ್ಮ ಅಕ್ಕ ಸುಮಿತ್ರ ಹೇಗಿದ್ದಾಳೆ? ಬೆಡ್ ಮೇಲೆ ಮಲಗಿದ್ದಾರೆ ಅತ್ತೆ, ನೀವ್ ಹೋಗಿ ಮಾತಾಡ್ತಾ ಇರಿ, ನಾನು ನಿಮ್ಗಾಗಿ ಟೀ ತಗೊಂಡ್ಬರ್ತೀನಿ, ಹಾಗೆ ಕುಡಿಯೋದಕ್ಕೆ ನೀರ್ ಕೂಡ ತರ್ತೀನಿ. ಸರಿ ಕಣಮ್ಮ ಎಂದು ಹೇಳಿ ಬೆಡ್ರೂಮ್ ಒಳಗೆ ಬರ್ತಾಳೆ. ಸುಮಿತ್ರಾ ಬೆಡ್ ಮೇಲೆ ಮಲಗಿರ್ತಾಳೆ. ಈಗ ಹೇಗಿದೆ ಅಕ್ಕ? ಚೆನ್ನಾಗೇ ಇದೆ ಶಾರದಾ. ಈಗೇನಾ ಬರೋದು? ಹೌದಕ್ಕ, ಯಾವಾಗಿನಿಂದಲೋ ನಿನ್ನ ನೋಡ್ಬೇಕು ಬರ್ಬೇಕು ಅಂದ್ಕೊಂಡೆ ಹೊರತು ನನ್ ಸೊಸೆ Anamika ಈಗ ಪ್ರೆಗ್ನೆಂಟ್ ಅಲ್ವಾ, ಅವಳನ್ನ ನೋಡ್ಕೊಂತ ಮನೆ ಕೆಲಸ ಅಡುಗೆ ಕೆಲಸ ಮಾಡ್ಕೊಳ್ಳೋದ್ರಲ್ಲಿ ನನಗೆ ಸರಿ ಹೋಗ್ತಾ ಇದೆ ಅಕ್ಕ. ಏನೇ ಶಾರದಾ ನೀನ್ ಹೇಳೋದು? ನಿನ್ನ ಹಳ್ಳಿ ಸೊಸೆನ ಕೂರಿಸ್ಬಿಟ್ಟು ನೀನು ಕೆಲಸ ಮಾಡ್ತಾ ಇದೀಯಾ? ಅತ್ತೆ ಪದವಿಗೆ ಕಳಂಕ ತರ್ತಾ ಇದೀಯಲ್ಲ ಶಾರದಾ. ಅದೇನಕ್ಕ ಹಾಗಂತೀಯಾ? Anamika ಈಗ ಬಸರಿಯಾಗಿದ್ದಾಳಲ್ಲ, ಅವಳಿಗೆ ಬಹಳ ರೆಸ್ಟ್ ಆಗತ್ತೆ ಅಂತ ಡಾಕ್ಟರ್ ಹೇಳಿದ್ದಾರೆ. ಅಯ್ಯೋ ಹುಚ್ಚು ಮುಂಡೆದೆ, ನಿನಗೆ ವಿಷಯ ಅರ್ಥವಾಗ್ತಾ ಇಲ್ಲ. ಸೊಸೆ ತಂದೆ ತಾಯಿಗಳು ಡಾಕ್ಟರ್ ಹತ್ರ ಅತ್ತೆ ಕಷ್ಟ ಕೊಡ್ತಾ ಇದ್ದಾಳೆ ಅಂತ ಹೇಳಿ ವಿಶ್ರಾಂತಿ ಅಂತ ಹೇಳಿಸ್ತಾ ಇದ್ದಾರೆ. ಹಾಗೆ ಹೇಳಿದ್ದಕ್ಕೆ ದೊಡ್ಡ ಮೊತ್ತದಲ್ಲಿ ದುಡ್ಡು ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಕೂಡ ಇರ್ತಾರಕ್ಕ, ನಾನ್ ನಂಬಲ್ಲ. ತೋರಿಸ್ತೀನಿ ಇರು ಶಾರದಾ ಎಂದು ಹೇಳಿ ಗಟ್ಟಿಯಾಗಿ ಕೋಪದಿಂದ, ಸೊಸೆ ಭಾವನಾ ಎಲ್ಲಿ ಸತ್ಯೆ ಬರ್ತಾ ಇದೀಯಾ ಎಂದು ತನ್ನ ಸೊಸೆ ಭಾವನಳನ್ನು ಕರೆಯುತ್ತಾಳೆ. ಭಾವನಾ ಓಡಿಕೊಂಡು ಸುಮಿತ್ರಳ ಹತ್ರಕ್ಕೆ ಬರ್ತಾಳೆ. ಹೇಳಿ ಅತ್ತೆ. ಚೆನ್ನಾಗಿ ನಾವ್ ಹೇಳಿದ ಕೆಲಸ ಮಾಡ್ಕೊಳ್ತಾ ನಮ್ಮ ಕಂಟ್ರೋಲ್ ಅಲ್ಲಿ ಇರ್ತಾಳೆ ಅಂತ ಹಳ್ಳಿ ಸೊಸೆನ ಕರ್ಕೊಂಡ್ಬಂದ್ಲು ಶಾರದಾ.
ಈ ವಿಷಯ ನಿಂಗ್ ಕೂಡ ಗೊತ್ತಲ್ಲ? ಗೊತ್ತು ಕಣೆ ಅಕ್ಕ, ಭಾವನಳ ಜೊತೆ ಯಾವಾಗ್ಲೂ ಕೋಪ ಮಾಡ್ಕೋತಾ ಇದ್ದೆ, ಕೋಪದಿಂದಲೇ ಮಾತಾಡಿಸ್ತಾ ಇದ್ರೆ, ಯಾವ ಚಿಕ್ಕ ತಪ್ಪು ಮಾಡಿದ್ರು ಅರ್ಚ್ತಾ ಇದ್ದೆ. ಪಾಪ ಭಾವನಾ ನಿನ್ನನ್ನು ನೋಡಿ ದೊಡ್ಡ ಹುಲಿ ನೋಡ್ದ ಹಾಗೆ ಹೆದರ್ಕೊಂಡು ಓಡೋಗ್ತಾ ಇದ್ಲು. ಇದೆಲ್ಲ ಅವಳು ಪ್ರೆಗ್ನೆಂಟ್ ಆಗೋಕೆ ಮುಂಚೆ ಶಾರದಾ. ಯಾವಾಗಂತೂ ಭಾವನಾ ತಾಯಿ ಆಗ್ತಾ ಇದ್ದಾಳೆ ಅಂತ ತಿಳಿತೋ ಆಗ ನಾನು ಡಾಕ್ಟರ್ ಹತ್ರ ಕರ್ಕೊಂಡು ಹೋದೆ. ಊರಿನಿಂದ ಅವಳ ತಾಯಿ ಕೂಡ ಬಂದಿದ್ಲು. ತಾಯಿ ಆಗ್ತಾ ಇದ್ದಾಳೆ ಎಂದಿದ್ದಕ್ಕೆ ಭಾವನಳಲ್ಲಿ ಸಂತೋಷ ಬರ್ಲಿಲ್ಲ. ತನ್ನ ತಾಯಿನ ನೋಡ್ತಲೇ ಅಳ್ತಾ ಇದ್ಲು. ಆ ತಾಯಿಗೆ ವಿಷಯ ಅರ್ಥವಾಯ್ತು ಎಂದು ಸುಮಿತ್ರಾ ಹೇಳುತ್ತಾ ಇರುವಾಗ ಶಾರದಾ ಕೇಳ್ತಾ ಇರ್ತಾಳೆ. ಭಾವನಾ ತಲೆ ತಗ್ಗಿಸಿಕೊಂಡು ಮೌನವಾಗಿ ನಿಂತಿರ್ತಾಳೆ. ಅತ್ಗೆ, ನಾನು ಭಾವನಳನ್ನ ತೋರಿಸ್ತೀನಿ, ನೀವಿಲ್ಲಿ ಕೂತ್ಕೊಂಡು ರೆಸ್ಟ್ ತಗೊಳ್ಳಿ ಅಂತ ಹೇಳಿದ್ರೆ ನನಗೆ ಗೌರವ ಕೊಡ್ತಾ ಇದ್ದಾಳೆ ಅಂದ್ಕೊಂಡೆ. ಆದ್ರೆ ಒಳಗಡೆಗೆ ಹೋಗಿ ಡಾಕ್ಟರ್ ಹತ್ರ ರೆಸ್ಟ್ ವಿಷಯ ಹೇಳಿ ಹೆಚ್ಚು ದುಡ್ಡು ಕೊಟ್ಟಿದ್ಲು ಅಂತ ಭಾವನ ಒಂದು ದಿನ ತನ್ನ ತಾಯಿ ಹತ್ರ ಹೇಳ್ತಾ ಇರೋದು ನಾನ್ ಕೇಳಿಸ್ಕೊಂಡೆ. ಭಾವನಾ, ಆಮೇಲೆ ಏನ್ ನಡೀತು ಹೇಳೆ? ಹೆರಿಗೆ ನೋವು ಬರುವವರೆಗೂ ನನ್ನ ಹತ್ರ ಎಲ್ಲ ಕೆಲಸಗಳು ಮಾಡ್ಸಿದ್ಲು ಚಿಕ್ಕತ್ತೆ. ಅದಕ್ಕೇನ ಸೊಸೆ, ನೀನು ಅದನ್ನೇ ಮನ್ಸಲ್ಲಿಟ್ಕೊಂಡು ನಮ್ಮಕ್ಕ ಜಾರಿ ಬೀಳೋ ಹಾಗೆ ಮಾಡ್ದೆ. ಅಯ್ಯೋ ಚಿಕ್ಕತ್ತೆ, ನಾನೇನಕ್ಕೆ ಹಾಗೆ ಮಾಡ್ತೀನಿ ಹೇಳಿ? ದೊಡ್ಡತ್ತೆ ನಾನು ಬಸ್ರಿ ಆದಾಗ ಎಲ್ಲ ಮಾಡಿಸಿ ಬಹಳ ಒಳ್ಳೆ ಕೆಲಸ ಮಾಡಿಸಿದ್ರು. ನಾನು ಪನಿಷ್ಮೆಂಟ್ ಅಂದ್ಕೊಂಡೆ ಹೊರತು ಆಮೇಲೆ ನಾರ್ಮಲ್ ಡೆಲಿವರಿ ಆಗೋದಕ್ಕೆ ಎಷ್ಟು ಉಪಯೋಗಕ್ಕೆ ಬಂತೋ ಡಾಕ್ಟರ್ ಹೇಳಿದ ಹೊರತು ನನ್ಗೆ ಅರ್ಥವಾಗ್ಲಿಲ್ಲ ಚಿಕ್ಕತ್ತೆ. ಹೌದು ಶಾರದಾ, ನಾನು ಕಾಲು ಜಾರಿ ಬೀಳೋದ್ರಲ್ಲಿ ಸೊಸೆ ಹುನ್ನಾರ ಏನೂ ಇಲ್ಲ ಬಿಡು. ಹೋಗು ಸೊಸೆ, ಹೋಗಿ ಇಬ್ರಿಗೂ ಊಟ ಹಾಕು. ನನಗ್ ಬೇಡ ಕಣೆ ಅಕ್ಕ, ಈಗ ನಿನ್ನ ಆರೋಗ್ಯ ಚೆನ್ನಾಗೇ ಇದೆಯಲ್ಲ, ನಾನ್ ಹೊರಟೋಗ್ತೀನಿ ಬಿಡು. ನಿಂಗ್ ಗೊತ್ತಲ್ಲ, Anamika ಬಸ್ರಿ ಮನೆ ಹತ್ರ ಒಬ್ಳೇ ಇದ್ದಾಳೆ. ಹುಚ್ಚಿ ಶಾರದಾ, ಮನೆ ಹತ್ರ ಸೊಸೆ ಒಬ್ಳೇ ಇರ್ತಾಳೆ ಅಂತ ನಾವ್ ಅಂದ್ಕೋತೀವಿ. ನಾವು ಹೋಗೋ ಹೊತ್ತಿಗೆ ಮಗ ಇರ್ತಾನೆ. ಮಗ ಸೊಸೆ ನಗತ್ತಾ ಸಂತೋಷದಿಂದ ಇರ್ತಾರೆ. ಹಾಗಿದ್ರೆ ಚೆನ್ನಾಗೇ ಅಲ್ವಾ ಅಕ್ಕ? ಮಗ ಸೊಸೆ ಸಂತೋಷವಾಗಿರ್ಬೇಕು ಅಂತಾನೆ ಅಲ್ವಾ ನಾವು ಕೋರ್ಕೊಳ್ಳೋದು. ಮಗ ಸೊಸೆ ಗಿಳಿಮರಿಗಳ ಹಾಗೆ ಸಂತೋಷವಾಗಿದ್ರೆ ನಾವು ಕೂಡ ಸಂತೋಷವಾಗಿರ್ಬೇಕು ಹೊರತು ಕೋಪ ಮಾಡ್ಕೊಳ್ಳೋದೇನಕ್ಕೆ? ಈಗ ನಾನು ಏನ್ ಹೇಳಿದ್ರು ನಿನ್ಗೆ ಅರ್ಥವಾಗಲ್ಲ ಶಾರದಾ. ಸ್ವಲ್ಪ ಅನ್ನ ತಿಂದು ಹೋಗು, ಮತ್ತೆ ಯಾವಾಗಾದ್ರೂ ಬಂದಾಗ ತಿಂತೀನಿ ಅಕ್ಕ. ಭಾವನಾ ಅಕ್ಕ ಜಾಗ್ರತೆ. ಹಾಗೆ ಚಿಕ್ಕತೆ, ನಾನು ಚೆನ್ನಾಗಿ ನೋಡ್ಕೋತೀನಿ ಎಂದು ಹೇಳುತ್ತಲೇ ಶಾರದಾ ಅಲ್ಲಿಂದ ಹೊರಟು ಮನೆಗೆ ಬರುತ್ತಾಳೆ. ಹಾಕಿದ ಬಾಗಿಲ ಮೇಲೆ ತಟ್ಟಬೇಕು ಅಂದ್ಕೋತಾಳೆ. ಆದರೆ ಆಗಲೇ ಮನೆಯೊಳಗಿಂದ ಕೆಲಕೆಲ ನಗು ಕೇಳಿಸುತ್ತಾ ಇರುತ್ತೆ. ಮಗ ಆಫೀಸಿಂದ ಬಂದ ಹಾಗಿದೆ ಎಂದು ಅಂದುಕೊಳ್ಳುತ್ತಾ ನಿಧಾನವಾಗಿ ಕಿಟಕಿ ಹತ್ರಕ್ಕೆ ಬಂದು ನೋಡುತ್ತಾಳೆ. ಒಳಗಡೆ ಮಗ ರಮೇಶು ಸೊಸೆ Anamika ನಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ಅವರ ಮಾತನ್ನು ಶಾರದಾ ಕೇಳ್ತಾ ಇರ್ತಾಳೆ. ಅಮ್ಮ, ನಮ್ ದೊಡ್ಡಮ್ಮನ ಹತ್ರ ಹೋಗಿದ್ದಾಳೆ ಅಂತ ನೀನು ಫೋನ್ ಮಾಡಿ ಹೇಳಿದ್ದು ಒಳ್ಳೇದಾಯ್ತು. ನಿನ್ ಜೊತೆ ಮಾತಾಡ್ಕೊಳ್ತಾ ಮಾತಾಡ್ಕೊಂತ ಇಲ್ನೋಡು ಹೀಗೆ ಮನಸಾರಿ ನಕ್ಕು ಎಷ್ಟು ದಿನವಾಯ್ತೋ ಗೊತ್ತಾ Anamika?
ಎಂದು ಮಗ ಹೇಳಿದ ಮಾತನ್ನು ಕೇಳುತ್ತಾಳೆ ಶಾರದಾ. ಓಹೋ ಸೊಸೆ, ನಾನು ಅಕ್ಕನ್ ಮನೆಗೆ ಹೋಗ್ತಲೇ ಹೀಗೆ ಮಗಂಗೆ ಫೋನ್ ಮಾಡಿ ಬಾ ಅಂತ ಹೇಳಿದ್ದಾಳೆ ಅನ್ಸುತ್ತೆ. ಮಗ ಕೂಡ ಸಂತೋಷ ಪಡ್ತಾ ಬಂದಿದ್ದಾನೆ. ಯಾವಾಗಾದ್ರೂ ಕೆಲ್ಸವಿದೆ ರಜಾ ಹಾಕು ಮಗು ಅಂತ ಹೇಳಿದ್ರೆ ಆಗಲ್ಲ ಅಂತ ಇದ್ದ. ಗಂಟೆ ಲೇಟಾಗಿ ಬರ್ತೀನಿ ಅಂತ ಹೇಳು ಮಗನೇ ಅಂದ್ರೆ ಅಮ್ಮೋ ನಮ್ ಸಾರು ಕೋಪ ಮಾಡಿಸ್ಕೋತಾರೆ ಅಂತ ಹೋಗ್ತಾ ಇದ್ದ. ಹೆಂಡತಿ ಬಾ ಅಂತ ಹೇಳಿದ ತಕ್ಷಣ ಓಡ್ ಬಂದಿದ್ದಾನೆ. ಈಗ ಮಾತ್ರ ಸಾರ್ ಏನಾದ್ರೂ ಅನ್ಬೋದು ಎಂದು ಅಂದುಕೊಳ್ಳುತ್ತಾ ಇರುವ ಶಾರದಳಿಗೆ ಅಂದುಕೊಳ್ಳದೆ ಕೋಪ ಬರ್ತಾ ಇರುತ್ತೆ. ಅವರನ್ನು ನೋಡ್ತಾ ಅವರ ಮಾತು ಮರೆಯಿಂದ ಕೇಳ್ತಾ ಇರ್ತಾಳೆ. ಏನು ಅಂದ್ರೆ ಇನ್ನು ಆಫೀಸ್ಗೆ ಹೋಗಿ ಮಾತಾಡಿದ್ದು ಸಾಕು, ವಿಷಯ ಹೇಳಿದ್ದು ಸಾಕು, ಅತ್ತೆ ಯಾವ ಟೈಮಲ್ಲಾದ್ರೂ ಬರ್ಬೋದು. ಅಷ್ಟು ಭಯ ಇರುವವಳು ನಾವು ಬೇರೆ ಸಂಸಾರದ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ದೆ, ನಿಜವಾಗಿ ಮಾತಾಡ್ತೀಯಾ ಎಂದು ರಮೇಶ್ ಅನ್ನುತ್ತಲೇ ಶಾರದಾ ಶಾಕ್ ಆಗುತ್ತಾಳೆ. ನಮ್ಮಮ್ಮ ನಿಂಗೆ ಕಷ್ಟ ಕೊಡ್ತಾಳಲ್ವಾ, ಬೇರೆ ಸಂಸಾರ ಬಿಡೋಣ ಅಂತ ಯಾರಂದಿದ್ದು? ನಾನೇ ಅಂದೆ, ನೀನು ಬೇಡ ಅಂದೆ, ಸರಿನಾ ಎಂದು ರಮೇಶ್ ಅನ್ನುತ್ತಾ ಇದ್ದರೆ ಶಾರದಳಿಗೆ ಕೋಪ ಬರ್ತಾ ಇರುತ್ತೆ. ನೀನು ನನ್ ಮೇಲೆ ಮಗನಿಗೆ ಇದ್ದಿದ್ದು ಇಲ್ಲದ್ದು ಕಲ್ಪಿಸಿ ಹೇಳಿ ಅವನ ಬಾಯಿಂದಲೇ ಬೇರೆ ಸಂಸಾರ ಮಾಡೋಣ ಅನ್ನೋ ಹಾಗೆ ಮಾಡಿದ್ಯಲ್ಲ ಸೊಸೆ, ನಿನ್ನನ್ನ ಕ್ಷಮಿಸಲ್ಲ ಎಂದು ಅವರ ಮಾತನ್ನ ಕೇಳ್ತಾ ಇರ್ತಾಳೆ. ಆಫೀಸ್ಗೆ ಹೋಗಿ ಅತ್ತೆ ಬರ್ತಾ ಇರ್ತಾರೆ. Anamika, ಅಮ್ಮ ಸಾಯಂಕಾಲದವರೆಗೂ ಬರೋದಿಲ್ಲ. ಆ ಅಕ್ಕ ತಂಗಿಯರ ಮಾತುಗಳು ಒಂದು ಗಂಟೆಯಲ್ಲಿ ಮುಗಿಯೋದಲ್ಲ, ಒಂದು ದಿನದಲ್ಲಿ ಕೂಡ ಪೂರ್ತಿ ಆಗಲ್ಲ. ಅವರಿಬ್ರು ಮಾತಾಡ್ಕೊತಾನೆ ಇರ್ತಾರೆ, ಮಾತನ್ನ ಹುಚ್ಚಿನವರು. ಹಾಗೆ ಅಂತ ನೀನು ಅಮ್ಮನ ಬಗ್ಗೆ ದುಃಖ ಪಡದೆ ನನ್ ಜೊತೆ ತಮಾಷೆಯಾಗಿರೋ. ತಿರುಗಿ ಬಂದ ಮೇಲೆ ನಿಮ್ ಜೊತೆನೆ ಇರ್ತೀನಲ್ಲ, ಈಗ ಹೋಗಿ ಆಫೀಸ್ ವರ್ಕ್ ಮುಗಿಸ್ಕೊಂಡು ಮನೆಗ್ ಬನ್ನಿ, ಆಮೇಲೆ ಮಾತಾಡ್ಕೋಬಹುದು. ಆ ಹೇಳೋದು ಮರ್ತದೆ Anamika, ನಿಮ್ಮಮ್ಮ ಬರ್ತೀನಿ ಅಂತ ನಿನ್ಗೆ ಸಹಾಯವಾಗಿ ಇರ್ತೀನಿ ಅಂತ ಒಂದೇ ಫೋನ್ ಮಾಡ್ತಾ ಇದ್ದಾಳೆ, ಏನ್ ಹೇಳು ಅಂತೀಯ? ಮಗಳು ಬಸರಿಯಾದಾಗ ತಾಯಿ ಹತ್ರ ಇರ್ಬೇಕು ಅಂತ ನನಗೆ ಅದೃಷ್ಟ ಇಲ್ವರಿ ಎಂದು ಕಣ್ಣೀರು ಹಾಕಿಕೊಳ್ಳುವುದು ಶಾರದಾ ನೋಡುತ್ತಾಳೆ. ಆಗ ಶಾರದಳ ಮನಸ್ಸಿಗೆ ಸ್ವಲ್ಪ ದುಃಖವೆನಿಸುತ್ತೆ. ಅತ್ತೆ ಎಷ್ಟು ಪ್ರೇಮದಿಂದ ನೋಡ್ಕೊಂಡ್ರು ಸೊಸೆಗೆ ತಾಯಿ ಆಗಲ್ಲ ಅಂತ ತಿಳಿದು ಹೋಯ್ತು. ಇಂಥ ಸಮಯದಲ್ಲಿ ಅವಳು ತವ್ರ ಮನೇಲೇ ಇರ್ಬೇಕು ಅಂತ ಅಂದ್ಕೋತಾಳಲ್ಲ, ಕಳಿಸ್ತೀನಿ, ಘನವಾಗಿ ಸತ್ಕಾರ ಮಾಡಿ ಕಳಿಸ್ತೀನಿ ಎಂದು ಒಂದು ನಿರ್ಣಯಕ್ಕೆ ಬರುತ್ತಾಳೆ. Anamika, ನೀನು ಜಾಗೃತಿಯಾಗಿರು, ನಾನು ಬೇಗನೆ ಬರ್ತೀನಿ ಬಿಡು ಎಂದು ಹೇಳಿ ಬಾಗಿಲು ತೆಗೆಯುತ್ತಾನೆ. ಅಷ್ಟೇ, ಎದುರಿಗೆ ಇರುವ ತಾಯಿ ಶಾರದಾ ಕಾಣಿಸುತ್ತಾಳೆ. ಭಯಪಡುತ್ತಾ, ಅದು ಅಮ್ಮ, ನಾನು ಲಂಚ್ಗಾಗಿ ಬಂದೆ, ನೀನು ಮನೆಯಲ್ಲಿಲ್ಲ ಅಂತ ತಿಳಿತು, ನೀನು ದೊಡ್ಡಮ್ಮನ ಮನೆಗೆ ಹೋಗಿದ್ದಿ ಅಂತ Anamika ಹೇಳಿದ್ಲು, ಅದಕ್ಕೆ ನಾನು ಬರುವವರೆಗೂ ಇರೋಣ ಅಂತ ಅಂದ್ಕೊಂಡೆ. ಆದ್ರೆ ಆದ್ರೆ ಸರಿ ಕಣ ಮಗನೇ, ಈಗ ನಾನು ಬಂದೆ ಅಲ್ಲ, ನೀನು ಆಫೀಸ್ಗೆ ಹೋಗು, ಸೊಸೆನ ನಾನು ನೋಡ್ಕೋತೀನಿ ಎಂದು ಶಾರದಾ ಹೇಳುತ್ತಲೇ ರಮೇಶ್ ಅಲ್ಲಿಂದ ಹೊರಟು ಹೋಗುತ್ತಾನೆ. ಶಾರದಾ ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಹೋಗು ಸೊಸೆ, ಹೋಗಿ ನನ್ಗೆ ಟೀ ಮಾಡ್ಕೊಂಬಾ ಎಂದು ತನ್ನ ಅತ್ತೆ ಹೇಳೋದು ಅನಾಮಿಕಗೆ ಹೊಸದಾಗಿ ಅನಿಸುತ್ತೆ. ಸ್ವಲ್ಪ ಕೋಪದಿಂದ, ಏನೇ ಟೀ ತಗೊಂಬ ಅಂತ ಹೇಳ್ದೆ ಅಲ್ಲ, ಇನ್ನು ಇಲ್ಲೇ ಯಾಕಿದ್ಯಾ?
ಹೋಗು, ಈಗ್ಲೇ ತಗೊಂಡ್ಬರ್ತೀನಿ ಅತ್ತೆ ಎಂದು ಹೇಳಿ Anamika ಕಿಚನ್ ಒಳಗೆ ಹೋಗ್ತಾಳೆ. ಶಾರದಾ ಮಂಚದ ಮೇಲೆ ಕೂತ್ಕೋತಾಳೆ. ಸ್ವಲ್ಪ ಸಮಯದ ನಂತರ Anamika ಟೀ ತಗೊಂಡು ಬರ್ತಾಳೆ. ಶಾರದಳಿಗೆ ಕೊಡ್ತಾಳೆ. ಶಾರದಾ ಟೀ ಕುಡಿದ ನಂತರ, Anamika ಬಟ್ಟೆ ಜೋಡಿಸ್ಕೊಳ್ಳಮ್ಮ. ಯಾಕೆ ಅತ್ತೆ? ಎಲ್ಲಿಗೆ? ನಾನ್ ಬರ್ತಾ ಇಲ್ಲ ಸೊಸೆ, ನೀನೇ ನಿನ್ನ ತವ್ರ ಮನೆಗೆ ಹೋಗ್ತಾ ಇದೀಯಾ ಎಂದು ಶಾರದಾ ಹೇಳುತ್ತಲೇ Anamika ಆಶ್ಚರ್ಯದಿಂದ ನೋಡ್ತಾಳೆ. ಏನೇ ಸೊಸೆ, ನಾನ್ ಹೇಳಿದ್ದು ಕೇಳಿಸ್ತಲ್ಲ, ಇನ್ನು ಬಟ್ಟೆ ಜೋಡಿಸ್ಕೋ. ಆದ್ರೂ ಈಗ ನಮ್ಮ ತವ್ರ ಮನೆಗೆ ಏನಕ್ಕೆ ಅತ್ತೆ? ಡೆಲಿವರಿ ನಿಮ್ಮ ತಾಯಿ ಮನೇಲಿ ನಡಿಬೇಕಲ್ಲ, ಅದಕ್ಕೆ. ಆಗ ನಮ್ಮಮ್ಮ ಬಂದು ಕೇಳಿದಾಗ ನನಗೆ ಮಗಳಾದ್ರೂ ಸೊಸೆ ಆದ್ರೂ ಅನಾಮಿಕಳ ಅಲ್ವಾ ಅತ್ತಿಗೆ, ಇಲ್ಲೇ ಇರ್ತಾಳೆ, ತಾಯಿ ಹಾಗೆ ನೋಡ್ಕೋತೀನಿ ಅಂತ ಹೇಳಿದ್ರಲ್ಲ ಅತ್ತೆ. ಆದ್ರೆ ಸೊಸೆ, ನಿನಗೆ ನಾನು ತೋರಿಸುವ ಅಮ್ಮನ ಪ್ರೇಮ ಸರಿ ಹೋಗ್ತಾ ಇಲ್ವಲ್ಲ, ಇಂಥ ಸಮಯದಲ್ಲಿ ತಾಯಿ ಹತ್ರ ಇದ್ರೆ ಚೆನ್ನಾಗಿರುತ್ತೆ ಅಂತ ಹೇಳೋದು ಕೇಳಿಸ್ದೆ. ಹೋಗು ಸೊಸೆ, ಬಟ್ಟೆ ಜೋಡಿಸ್ಕೋ, ನಾನು ನಿಮ್ಮ ಅಮ್ಮನ ಹತ್ರ ಬಿಟ್ಬಿಟ್ ಬರ್ತೀನಿ. ನನ್ನನ್ನು ಕ್ಷಮಿಸಿ ಅತ್ತೆ, ಏನೋ ದುಃಖದಲ್ಲಿ ಇದ್ದೋ ಹಾಗಂದೆ ಅಷ್ಟೇ ಹೊರತು ನಿಮ್ಮನ್ನು ದುಃಖ ಪಡಿಸೋದು ನನ್ನ ಉದ್ದೇಶವಲ್ಲ. ಹಳ್ಳಿ ಸೊಸೆ, ನಾನು ನಿನ್ನನ್ನ ಕಷ್ಟದಿಂದ ಕಳಿಸ್ತಾ ಇಲ್ಲ. ನಿಮ್ಮ ಅಮ್ಮ ಅಲ್ಲಿ ಇರ್ತಾರಲ್ಲ, ಮಗಳು ಹೀಗಿದ್ದಾಗ ಹತ್ರವಿದ್ದು ನೋಡ್ಕೋಬೇಕು ಅಂತಿರುತ್ತಲ್ಲ. ನಿಮ್ಮಮ್ಮ ಎಷ್ಟು ಸಲ ಫೋನ್ ಮಾಡಿದ್ಲು, ಎಷ್ಟು ಸಲ ನನ್ನ ಕೇಳಿದ್ಲು. ನಾನ್ ಹೋಗಲ್ಲ ಅತ್ತೆ, ಇಲ್ಲಿರೋದಕ್ಕೆ ನಾನು ಒಪ್ಕೊಳ್ಳಲ್ಲ, ಹೋಗ್ಬೇಕು, ಹೋಗ್ಲೇ ತೀರ್ಬೇಕು ಎಂದು ಹೇಳಿದ ಮೇಲೆ ಇನ್ನು ಮಾಡುವುದಕ್ಕೇನು ಇಲ್ಲದೆ Anamika ತನ್ನ ಬಟ್ಟೆ ಜೋಡಿಸಿಕೊಂಡು ಗರ್ಭವತಿ Anamika ತನ್ನ ತವರು ಮನೆಗೆ ಹೊರಡುತ್ತಾಳೆ. ಸ್ವಲ್ಪ ದಿನಕ್ಕೆ ಮುದ್ದಾದ ಮಗುಗೆ ಜನ್ಮ ಕೊಡುತ್ತಾಳೆ. ಎಲ್ರೂ ಸಂತೋಷ ಪಡುತ್ತಾರೆ, ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ಕೋತಾರೆ.